ಅರೆ ಅರೆ ತಮ್ಮ, ಓಂ ಶಾಂತಿ. ಪಾಸ್ವಿದಾನರಾಗಬೇಕಂದ್ರೆ ಬುದ್ಧಿಯೋಗ ಸ್ವಲ್ಪವೂ ಸಹ ಎಲ್ಲಿಯೂ ಅಲೆದಾಡಬಾರ್ದಂತೆ. ಒಬ್ಬ ತಂದೆಯ ನೆನಪಿರಬೇಕು. ದೇಹವನ್ನ ನೆನಪು ಮಾಡುವಂಥವರು ಶ್ರೇಷ್ಠ ಪದವಿಯನ್ನ ಪಡೆಯುವುದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ಒಬ್ಬ ವ್ಯಕ್ತಿಯನ್ನು ಸೋಲಿಸುವುದು ತುಂಬ ಸುಲಭ, ಒಬ್ಬ ವ್ಯಕ್ತಿಯನ್ನು ಗೆಲ್ಲುವುದು ತುಂಬ ಕಷ್ಟ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಆತ್ಮವು ಜೀವಿಸದಂತೆಯೇ ಸತ್ತು ಒಬ್ಬ ತಂದೆಗೆ ಬಲಿಹಾರಿಯಾಗುವುದು, ಮತ್ತೆ ಯಾರಾದರೂ ನೆನಪು ಬರಬಾರ್ದು. ದೇಹಾಭಿಮಾನವು ಸಂಪೂರ್ಣವಾಗಿ ಹೊರಟು ಹೋಗಬೇಕು. ಇದೇ ಉನ್ನತ ಗುರಿಯಾಗಿದೆ. ನಿರಂತರ ಆತ್ಮಾಭಿಮಾನಿಯಾಗಿ ಇರಬೇಕು. ಇದೇ ಅತಿ ದೊಡ್ಡ ಗುರಿಯಾಗಿದೆ. ಇದರಿಂದಲೇ ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಿರಿ. ಅಣ್ಣ, ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರರಾಗಿದ್ದೀರಿ. ಓಂ ಶಾಂತಿ. ಈಗ ಈ ಗೀತೆಯು ಸಹ ತಪ್ಪಾಗಿದೆ. ಪ್ರೀತಿಯ ಸಾಗರ ಎನ್ನುವ ಬದಲು ಜ್ಞಾನದ ಸಾಗರ ಅಂತ ಇರಬೇಕಿತ್ತು. ಪ್ರೀತಿಯ ಲೋಟ ಇರೋದಿಲ್ಲ. ಲೋಟ, ಗಂಗಾಜಲ ಮುಂತಾದವುಗಳಿಗೆ ಇರುತ್ತೆ. ಆದರೆ ಇದು ಭಕ್ತಿ ಮಾರ್ಗದ ಮಹಿಮೆಯಾಗಿವೆ.
ಪ್ರಜಾಪಿತ ಬ್ರಹ್ಮನಿಂದ ತಮ್ಮ ಎಷ್ಟೊಂದು ವೃದ್ಧಿಯಾಗುತ್ತೆ. 100 ಭುಜಗಳು, 1000 ಭುಜಧಾರಿ ಎಂದು ಬ್ರಹ್ಮನಿಗೆ ಹೇಳುತ್ತಾರೆ. ವಿಷ್ಣು ಅಥವಾ ಶಂಕರನಿಗೆ ಇಷ್ಟು ಭುಜಗಳಿವೆ ಎಂದು ಹೇಳೋದಿಲ್ಲ. ಅಂದಮೇಲೆ ಬ್ರಹ್ಮನಿಗಾಗಿಯೇ ಏಕೆ ಹೇಳುತ್ತಾರೆ? ವಿಷ್ಣು ಅಥವಾ ಶಂಕರನಿಗೆ ಇಷ್ಟು ಭುಜಗಳಿದೆ ಎಂದು ಹೇಳೋದಿಲ್ಲ. ಅಂದ ಮೇಲೆ ಬ್ರಹ್ಮನಿಗಾಗಿಯೇ ಏಕೆ ಹೇಳುತ್ತಾರೆ? ಇಡೀ ವಂಶಾವಳಿ ಎಲ್ಲವೂ ಈ ಪ್ರಜಾಪಿತ ಬ್ರಹ್ಮನದೇ ಆಗಿದೆಯಲ್ಲವೇ? ಇದು ಯಾವುದೇ ಸ್ಥೂಲ ಬಾಹುಗಳ ಮಾತಲ್ಲ. 1000 ಭುಜಧಾರಿ ಬ್ರಹ್ಮನೆಂದು ಬಲೆ ಹೇಳುತ್ತಾರೆ. ಆದರೆ ಅರ್ಥವನ್ನು ತಿಳಿದುಕೊಂಡಿದ್ದಾರೆಯೇ? ಈಗ ನೀವು ಪ್ರತ್ಯಕ್ಷ ರೂಪದಲ್ಲಿ ನೋಡಿ ಬ್ರಹ್ಮನಿಗೆ ಎಷ್ಟೊಂದು ಭುಜಗಳಿವೆ, ಅರ್ಥಾತ್ ಸಂತಾನರಿದ್ದಾರೆ. ಇದು ಬೇಹದ್ದಿನ ಭುಜಗಳಾಗಿವೆ. ಪ್ರಜಾಪಿತ ಬ್ರಹ್ಮನಂತೂ ಎಲ್ಲರೂ ಒಪ್ಪುತ್ತಾರೆ, ಆದರೆ ಅವರ ಪರಿಚಯವೂ ತಿಳಿದಿಲ್ಲ. ಆತ್ಮಕ್ಕೆ ಬಾಹುಗಳಿರುವುದಿಲ್ಲ, ಬಾಹುಗಳು ಶರೀರಕ್ಕೆ ಇರುತ್ತವೆ ಅಂತ ಹೇಳ್ತಿದ್ದಾರೆ ತಮ್ಮ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಏಕೆಂದರೆ ನಿಮ್ಮ ಯೋಚನೆ ಕಲ್ಪನೆಯನ್ನು ಮೀರಿದ ಶಕ್ತಿ ನಿಮ್ಮೊಳಗಿದೆ.
ಅಣ್ಣ, ತಂದೆಯು ಭವಿಷ್ಯಕ್ಕಾಗಿ ಅವಿನಾಶಿ ಸಂಪಾದನೆಯನ್ನ ಮಾಡಿಸ್ತಾರೆ. ಉಳಿದಂತೆ ಯಾರೆಲ್ಲ ಗುರು ಗೋಸಾಯಿ ಮುಂತಾದವರಿರ್ತಾರೋ ಅವರೆಲ್ಲರೂ ವಿನಾಶಿ ಸಂಪಾದನೆ ಮಾಡಿಸ್ತಾರೆ. ವಿನಾಶವು ಸಮೀಪ ಬರ್ತಾ ಹೋದಂತೆ ಸಂಪಾದನೆಯು ಕಡಿಮೆಯಾಗುತ್ತಾ ಹೋಗುತ್ತೆ.
ಸಂಪಾದನೆಯು ಹೆಚ್ಚುವುದು ಎಂದು ನೀವು ಹೇಳ್ತೀರಿ, ಆದರೆ ಇಲ್ಲ, ಇದೆಲ್ಲವೂ ಸಮಾಪ್ತಿಯಾಗಲಿದೆ. ಮೊದಲು ರಾಜರು ಮೊದಲಾದವರ ಸಂಪಾದನೆಯು ನಡೆಯುತ್ತಿತ್ತು, ಆದರೆ ಈಗ ಅವರೂ ಇಲ್ಲ. ನಿಮ್ಮ ಸಂಪಾದನೆಯು ಎಷ್ಟೊಂದು ಸಮಯ ನಡೆಯುತ್ತೆ. ನಿಮಗೆ ತಿಳಿದಿದೆ, ಇದು ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಇದನ್ನು ಪ್ರಪಂಚದಲ್ಲಿ ಯಾರೂ ಅರಿತುಕೊಂಡಿಲ್ಲ.
ತಂದೆಯ ಮಗುವಾಗುವುದು, ಮತ್ಯಾವುದೇ ನೆನಪು ಬರದೇ ಇರುವುದು, ದೇಹಾಭಿಮಾನ ಸಂಪೂರ್ಣ ಕಳೆಯುವುದು, ಇದು ಉನ್ನತ ಗುರಿಯಾಗಿದೆ. ಇದೆಲ್ಲವನ್ನು ಮರೆಯಬೇಕಾಗಿದೆ. ಸಂಪೂರ್ಣ ಆತ್ಮ ಅಭಿಮಾನಿ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಅತಿ ದೊಡ್ಡ ಗುರಿಯಾಗಿದೆ. ಪರಮಧಾಮದಲ್ಲಿ ಆತ್ಮಗಳು ಅಶರೀರಿಯಾಗಿರುತ್ತಾರೆ, ಮತ್ತೆ ಇಲ್ಲಿಗೆ ಬಂದು ದೇಹವನ್ನು ಧಾರಣೆ ಮಾಡುತ್ತಾರೆ. ಈಗ ಇಲ್ಲಿ ಈ ದೇಹದಲ್ಲಿದ್ದು ತನ್ನನ್ನು ಅಶರೀರಿ ಎಂದು ತಿಳಿಯಬೇಕಾಗಿದೆ. ಸರ್ಪಕ್ಕೂ ಸಹ ಬುದ್ಧಿ ಇದೆಯಲ್ಲವೇ? ತನ್ನ ಹಳೆ ಪೊರೆಯನ್ನು ಬಿಟ್ಟು ಬಿಡುತ್ತದೆ. ಅಂದ ಮೇಲೆ ನೀವು ದೇಹಾಭಿಮಾನದಿಂದ ಎಷ್ಟೊಂದು ಹೊರಬರಬೇಕಾಗಿದೆ ಅಂತ ಹೇಳ್ತಾರೆ ತಮ್ಮ. ದೇವರು ಮನುಷ್ಯನನ್ನು ಸೃಷ್ಟಿಸುವಾಗ ಯಾವುದೇ ತಪ್ಪು ಮಾಡುವುದಿಲ್ಲ. ಆದರೆ ಜೀವನದ ಬಗ್ಗೆ ಮನುಷ್ಯನಿಗಿರುವ ಕುಲಕ್ಷ ಆಲೋಚನೆಗಳಿಂದಾಗಿ ತಪ್ಪುಗಳು ಸಂಭವಿಸುತ್ತವೆ.
ಅಣ್ಣ, ಬಾಬಾ ಹೇಳ್ತಾರೆ, ಭಕ್ತಿಯ ಹೆಸರು ಗುರುತೆ ಮರೆಯಾಗಿ ಬಿಡುತ್ತದೆ ಎಂದಾಗ ಚಿತ್ರಗಳನ್ನು ಏನು ನೆನಪು ಮಾಡುವುದು? ದೇಹವು ಮಣ್ಣಿನಿಂದ ಮಾಡಲ್ಪಟ್ಟಿದೆ. ತಂದೆ ತಿಳಿಸ್ತಾರೆ, ಇದೆಲ್ಲವೂ ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಈಗ ಪುನಃ ನಿಮ್ಮನ್ನ ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡುತ್ತೇನೆ. ಒಬ್ಬ ತಂದೆಯ ವಿನಃ ಯಾರದೇ ಶರೀರವನ್ನ ನೆನಪು ಮಾಡಬಾರ್ದು. ಆತ್ಮವು ಯಾವಾಗ ಪಾವನವಾಗಿ ಬಿಡುವುದೋ ಆಗ ಪಾವನ ಶರೀರವೇ ಸಿಗುತ್ತೆ. ಈಗಂತೂ ಪಾವನ ಶರೀರ ಇಲ್ಲ. ಮೊದಲು ಆತ್ಮವು ಯಾವಾಗ ಸತೋ ಪ್ರಧಾನದಿಂದ ಸತೋ ರಜೋ ತಮೋದಲ್ಲಿ ಬರುತ್ತದೆಯೋ ಅದರ ಅನುಸಾರವಾಗಿಯೇ ಶರೀರವೂ ಸಹ ಸಿಗುತ್ತೆ. ಈಗ ನೀವಾತ್ಮರು ಪಾವನರಾಗ್ತಾ ಹೋಗುವಿರಿ, ಆದರೆ ಶರೀರವು ಈಗ ಪಾವನ ಆಗೋದಿಲ್ಲ.
ಯಾವುದೇ ದೇಹಧಾರಿಯೊಂದಿಗೆ ಸೆಳೆತವಿರಬಾರದು. ಶರೀರವನ್ನು ನೆನಪು ಮಾಡುವುದು ಸಹ ಭೂತಗಳನ್ನು ನೆನಪು ಮಾಡುವುದಾಗಿದೆ. ಆದ್ದರಿಂದ ಯಾರದೇ ನಾಮರೂಪದಲ್ಲಿ ಸಿಲುಕಿಕೊಳ್ಳಬಾರದಾಗಿದೆ. ತಮ್ಮ ದೇಹದ ಪರಿವೆಯನ್ನು ಮರೆಯಬೇಕಾಗಿದೆ. ಭವಿಷ್ಯಕ್ಕಾಗಿ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕಾಗಿದೆ. ಸೂಕ್ಷ್ಮ ಬುದ್ಧಿಯವರಾಗಿ ಜ್ಞಾನದ ವಿಚಾರಗಳನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಂದೆಯು ಏನನ್ನು ತಿಳಿಸಿದ್ದಾರೆಯೋ ಅದನ್ನು ತಿಳಿದು ಅನ್ಯರಿಗೂ ತಿಳಿಸಬೇಕಾಗಿದೆ. ತಂದೆಯ ಸಮಾನ ವರದಾನಿಗಳಾಗಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಕಲ್ಪ ಕಲ್ಪದ ವಿಜಯದ ಸ್ಮೃತಿಯ ಆಧಾರದ ಮೇಲೆ ಮಾಯಾ ಶತ್ರುವಿಗೆ ಆಹ್ವಾನ ಮಾಡುವಂತಹ ಮಹಾವೀರ ವಿಜಯೀ ಭವ. ಮಹಾವೀರ ವಿಜಯಿ ಮಕ್ಕಳು ಪೇಪರ್ ನೋಡಿ ಗಾಬರಿಯಾಗೋದಿಲ್ಲ. ಯಾಕೆಂದರೆ ತ್ರಿಕಾಲದರ್ಶಿಯಾಗಿರುವ ಕಾರಣ ಕಲ್ಪ ಕಲ್ಪದ ವಿಜಯಿ ನಾನೇ ಎಂದು ತಿಳಿದಿರುತ್ತಾರೆ. ಮಹಾವೀರರು ಎಂದೂ ಈ ರೀತಿ ಹೇಳೋದಿಲ್ಲ, ಬಾಬಾ ಮಾಯೆಯನ್ನ ನಮ್ಮ ಬಳಿ ಕಳುಹಿಸ್ಕೊಡ್ಬೇಡ, ಕೃಪೆ ಮಾಡಿ, ಆಶೀರ್ವಾದ ಮಾಡಿ, ಶಕ್ತಿ ಕೊಡಿ, ಏನು ಮಾಡುವುದು, ಏನಾದರೂ ಮಾರ್ಗ ತೋರಿಸಿ ಎಂದು. ಇದು ಸಹ ಬಲಹೀನತೆಯಾಗಿದೆ. ಮಹಾವೀರರಂತೂ ಶತ್ರುವನ್ನ ಆಹ್ವಾನ ಮಾಡ್ತಾರೆ, ನೀವು ಬನ್ನಿ, ಆದರೆ ನಾವು ವಿಜಯಿಯಾಗುತ್ತೇವೆ ಎನ್ನುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸಮಯದ ಸೂಚನೆಯಾಗಿದೆ, ಸಮಾನರಾಗಿ ಸಂಪನ್ನರಾಗಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.